ಸರ್ಕಾರ ಬಿಟ್ಟಿರತಕ್ಕಂಥದ್ದು ಸರಿಯಲ್ಲ. ನಾವು ಈಗ ತೀವ್ರವಾಗಿ ಅವರಿಗೆ ಗಡೀಪಾರ್ ಮಾಡಲೇಬೇಕು. ರಾಷ್ಟ್ರೀಯ ಭದ್ರತಾ ಕಾನೂನು ಪ್ರಕಾರ ಅವರನ್ನು ಬಂಧಿಸಲೇಬೇಕು. ಇದು ಬಹಳ ಪ್ರಮುಖ. ಬಯಲು ಸೀಮೆಗೆ ಕುಡಿಯುವ ನೀರು ಎಷ್ಟು ವರ್ಷ ಇವ್ರದ್ದು ಒಂದು ವರ್ಷ ಚಳುವಳಿ, ನಿರಂತರವಾಗಿ ಒಂದು ವರ್ಷ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ರಾಮನಗರ ಇವೆಲ್ಲ ಬಯಲು ಸೀಮೆಗೆ ಬರ್ತಕ್ಕಂಥ ಪ್ರದೇಶ. ಕುಡಿಯೋ ನೀರು ಮತ್ತು ನೀರಾವರಿ ಏನು ಒಂದೇ ಸಮನೆ ಒಂದು ವರ್ಷದಿಂದ ಚಳುವಳಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಗಮನನೇ ಇಲ್ಲ, ಶಾಸನಸಭೆಯಲ್ಲಿ ಚರ್ಚೆ ಇಲ್ಲ. ಆ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾಗಲಿ, ಶಾಸಕರಾಗಲಿ, ಲೋಕಸಭಾ ಸದಸ್ಯರಾಗಲಿ ಪರಿಣಾಮಕಾರಿಯಾಗಿ ಪ್ರಾಮಾಣಿಕವಾಗಿ ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ. ಇದಕ್ಕೆ ನಾವು ತೀವ್ರವಾದಂಥ ಈ ಒಂದು ಪ್ರದೇಶಗಳಿಗೆ ನೀರಾವರಿ, ಕುಡಿಯುವ ನೀರಿಗಾಗಿ ಹೋರಾಟ ಅನಿವಾರ್ಯ, ತೀವ್ರವಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಅತ್ಯಂತ ಗಂಭೀರವಾದಂಥ ಪರಿಸ್ಥಿತಿ. ರೈತರ ಸಾಲ ಮನ್ನಾ ಏನು ಒಂದೇ ಸಮ ಕೇಳ್ತಾ ಇದ್ದಾರೆ. ನಮ್ಮಲ್ಲಿ ಯಾರು ಪ್ರಾಮಾಣಿಕವಾಗಿ ರೈತ ಸಾಲ ಮನ್ನಾ ಮಾಡಬೇಕು ಒಂದು ತೀರ್ಮಾನ ಇಲ್ಲ. ಕರ್ನಾಟಕದಲ್ಲೇ ಜಾಸ್ತಿ ರೈತರು ಸತ್ತಿರ್ತಕ್ಕಂಥದ್ದು. ಸತ್ತ ತಕ್ಷಣ ಅವರಿಗೆ ಒಂದು ರೇಟ್ ಹಾಕ್ಬಿಟ್ಟಿದ್ದಾರೆ. ಯಾರು ಸತ್ತಿರ್ತಾರೆ ಅವ್ರ ಮನೆಗೆ ಎರಡು ಲಕ್ಷ ಕೊಟ್ಕೊಡೋದು, ತೀರಾ ಮಿತಿ ಮೀರಿದ್ರೆ ಐದು ಲಕ್ಷ ಕೊಡೋದು. ಅವ್ರ ರೇಟ್ ಇಷ್ಟು. ರೈತರು ಸತ್ತರೆ ಅವರ ರೇಟು ಇಷ್ಟು. ಅನೇಕ ಕನ್ನಡಿಗರ ಸಮಸ್ಯೆಗಳು ನೆನೆಗುದಿಗೆ ಬಿದ್ದಿವೆ. ಕರ್ನಾಟಕ ಏಕೀಕರಣ ಆದಮೇಲೆ ಎಷ್ಟು ಪ್ರಾಮಾಣಿಕವಾಗಿ ಉತ್ತರ ಕರ್ನಾಟಕದ ಹೈದರಾಬಾದ್ ಕನ್ನಡ ಅಭಿವೃದ್ಧಿಗೆ ಗಮನ ಕೊಡಬೇಕಾಗಿತ್ತು, ಆ ಗಮನ ಬಂದಂಥ ಸರ್ಕಾರಗಳು ಕೊಟ್ಟಿಲ್ಲ. ಈಗ ಆ ಬಗ್ಗೆ ನಾನು ಬಹಳ ಗಂಭೀರವಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ. ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಬಗ್ಗೆ ಕರ್ನಾಟಕ ಏಕೀಕರಣ ಆದ್ಮೇಲೆ ಏನೇನಾಗಿದೆ ಇದನ್ನ ಒಂದು ಶ್ವೇತಪತ್ರವನ್ನ ಶಾಸನಸಭೆಯಲ್ಲಿ ಮಂಡಿಸಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಮಹದಾಯಿ ಕಳಸಾ ಬಂಡೂರಿ ಉತ್ತರ ಕರ್ನಾಟಕದಲ್ಲಿ ಹುಬ್ಬಳ್ಳಿಯಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ನಿರಂತರವಾದಂಥ ಚಳುವಳಿ ನಡೆದಿದೆ ಮತ್ತು ಚಳುವಳಿ ನಿರತ ಮೂರು ಜನ ರೈತರು ಸತ್ತಿದ್ದಾರೆ. ಯಮಲೂರಿನಲ್ಲಿ ಪೊಲೀಸರು ಗುಂಡಾಗಿರಿಯಿಂದ ರೈತರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ. ಆದರೂ ನೀರು ಗೋವಾದವರು ಬಿಡುಗಡೆ ಮಾಡಿಲ್ಲ. ಗೋವಾದವರು ನೀರು ಬಿಡುಗಡೆ ಮಾಡಬೇಕಾದ್ರೆ ಪ್ರಧಾನಮಂತ್ರಿಯವರು ಮಧ್ಯಪ್ರವೇಶ ಮಾಡಲೇಬೇಕು. ಪ್ರಧಾನಮಂತ್ರಿಯವರ ಮಧ್ಯಪ್ರವೇಶಕ್ಕೆ ಕರ್ನಾಟಕದ ಲೋಕಸಭಾ ಸದಸ್ಯರು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಮಾಡಬೇಕು. ಇದುವರೆಗೂ ಅವರು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿಲ್ಲ. ಅದರಲ್ಲೂ ಭಾರತೀಯ ಜನತಾ ಪಕ್ಷದ ಪಾರ್ಲಿಮೆಂಟ್ ಸದಸ್ಯರಿಗೆ ತೀವ್ರವಾದ ಅವಕಾಶ ಇದೆ, ಅದನ್ನು ಮಾಡಬೇಕು. ಬಯಲು ಸೀಮೆಗಳು ಬಹಳ ಎಲ್ಲರೂ ಕಡೆಗಾಣಿಸ್ಬಿಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ, ಕೋಲಾರ, ಚಿತ್ರದುರ್ಗ, ರಾಮನಗರ, ತುಮಕೂರು, ದಾವಣಗೆರೆ, ಬಳ್ಳಾರಿ ಇವೆಲ್ಲವೂ ಬಯಲು ಸೀಮೆಗೆ ಬರುತ್ತೆ. ಬಯಲು ಸೀಮೆಯ ಸಂಪೂರ್ಣ ಪರಿಸ್ಥಿತಿಯನ್ನ ಇವರು ಯಾವುದೇ ಕಾರಣಕ್ಕೂ, ನಾನು ಸುಮಾರು ನಿರಂತರವಾಗಿ ನೋಡ್ಕೊಂಡ್ ಬರ್ತಾ ಇದ್ದೀನಿ, ಬಯಲು ಸೀಮೆಗೆ ಯಾರೂ ಬೇಡ, ನೀವು ಬೇಡ, ಯಾರೂ ಬೇಡ. ಆ ಪರಿಸ್ಥಿತಿಯಲ್ಲಿ ಸರ್ಕಾರನೂ ಹೇಳ್ತಾ ಇಲ್ಲ, ಕೇಂದ್ರ ಸರ್ಕಾರನೂ ಗಮನ ಕೊಡ್ತಾ ಇಲ್ಲ, ಯಾರೂ ಗಮನ ಕೊಟ್ಟ ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಯಲು ಸೀಮೆಗೆ ಕುಡಿಯುವ ನೀರಾಗಲೇಬೇಕು, ನೀರಾವರಿ ಯೋಜನೆ ಆಗಲೇಬೇಕು. ಇದು ಸ್ಪಷ್ಟ ಮತ್ತು ನೇರ. ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ. ಮತ್ತು ಗಡಿನಾಡು ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರ ನಿರಂತರ ಪುಂಡಾಟಿಕೆ ಇದೆ, ಅವರನ್ನ ಗಡಿಪಾರ್ ಮಾಡಲೇಬೇಕು. ಮೇಕೆದಾಟು ಇದು ಆರಂಭ ಆಗಬೇಕು. ತಮಿಳುನಾಡಿನವರು ವಿರೋಧ ಮಾಡ್ತಾ ಇದ್ದಾರೆ. ನಾವು ತಮಿಳುನಾಡು ವಿರುದ್ಧ, ತಮಿಳುನಾಡದ ವಿರುದ್ಧ, ಮಹಾರಾಷ್ಟ್ರ ಸರ್ಕಾರದ ವಿರುದ್ಧ. ಅಲ್ಲಿ ಕಾಸರಗೋಡಿನವರು ಕನ್ನಡವನ್ನ ತುಳಿತಾ ಇದ್ದಾರೆ. ಕಾಸರಗೋಡಿನಲ್ಲಿ ಕಾಸರಗೋಡಿನಲ್ಲಿ ಕೇರಳ ಸರ್ಕಾರ ಕನ್ನಡವನ್ನ ತುಳಿತಾ ಇದ್ದಾರೆ. ಅಲ್ಲಿ ಕೇರಳ ಸರ್ಕಾರದ ವಿರುದ್ಧ, ಮಹಾರಾಷ್ಟ್ರ ಸರ್ಕಾರದ ವಿರುದ್ಧ, ತಮಿಳ್ ಸರ್ಕಾರದ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ ಹನ್ನೆರಡನೇ ತಾರೀಕು ಮಹಾಜನ್ ಮಹದಾಯಿ ಕಾರ್ಯಗತ ಆಗಲೇಬೇಕು. ಮಹದಾಯಿ ಕಳಸಾ ಬಂಡೂರಿ ಕಾರ್ಯಗತ ಆಗಲೇಬೇಕು ಮತ್ತು ಬಯಲು ಸೀಮೆಗೆ ನೀರಾಗಬೇಕು. ಇದು ಬಹಳ ಪ್ರಮುಖ. ಮೇಕೆದಾಟು ಆಗ್ಬೇಕು. ಇದಕ್ಕಾಗಿ ಹನ್ನೆರಡನೇ ತಾರೀಕು ಕನ್ನಡ ಒಕ್ಕೂಟ ಒಕ್ಕೂಟದ ಮುಖಂಡರುಗಳಾದಂಥ ಸಾರಾ ಗೋವಿಂದ್, ಶಿವರಾಮೇಗೌಡ, ಪ್ರವೀಣ್ ಕುಮಾರ್ ಶೆಟ್ಟಿ, ಕೆ ಆರ್ ಕುಮಾರ್ ಮತ್ತು ಗಿರೀಶ್ ಗೌಡ, ಮಂಜುನಾಥ್ ಯಾದವ್ ಸೇರಿದಂತೆ ಎರಡು ಸಾವಿರ ಕನ್ನಡ ಪರ ಸಂಘಟನೆಗಳು, ದೊಡ್ಡಬಳ್ಳಾಪುರದ ಎಲ್ಲ ಕನ್ನಡ ಪರ ಸಂಘಟನೆಗಳು ಇಡೀ ರಾಜ್ಯದಲ್ಲಿ ಹನ್ನೆರಡನೇ ತಾರೀಕು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಬೆಳಗ್ಗೆ ಆರರಿಂದ ಸಂಜೆ ಆರವರೆಗೆ ಇಡೀ ರಾಜ್ಯ ಸ್ತಬ್ಧ ಆಗಬೇಕು. ಎಲ್ಲರೂ ಸಂಪೂರ್ಣ ಕರ್ನಾಟಕದ ಬಂದ್ನಲ್ಲಿ ಭಾಗವಹಿಸಬೇಕು. ಇದು ಕನ್ನಡ ಶಕ್ತಿಯ ಪ್ರದರ್ಶನ, ಕನ್ನಡ ಶಕ್ತಿಯ ಪ್ರದರ್ಶನ. ಬಂದ್ಗೆ ಸಂಪೂರ್ಣ ಬೆಂಬಲ ಇಡೀ ರಾಜ್ಯಾದ್ಯಂತ ಕೊಡಬೇಕು, ಮಾಧ್ಯಮ ಮಿತ್ರರು ಕೊಡಬೇಕು, ಸಂಪೂರ್ಣ ರಾಜ್ಯದ ಎಲ್ಲರೂ ಬಂದ್ನಲ್ಲಿ ಭಾಗವಹಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀನಿ.